ಮೂಲಕ ನಿವಾಸಿಗಳನ್ನ ಉಯಿಲೆಬ್ಬಿಸೋ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲದೆ ಈ ಜಾಗವನ್ನ ನಮಗೆ ಸೇರಿದ್ದು, ನೀವು ಖಾಲಿ ಮಾಡಿ ಅಂತೇಳಿ ಧಮಕಿ ಹಾಕುವ ರೀತಿಯಲ್ಲಿ ಈಗ ಸೈಟ್ ನನ್ನ ಹೆಸರಿಗಿದೆ, ಜಾಗ ಅನ್ನೋ ಜಮೀನು ನನ್ನ ಹೆಸರಿಗಿದೆ ಅನ್ನೋಂಥ ವ್ಯಕ್ತಿ ಧಮಕಿ ಹಾಕೋ ಕೆಲಸ ಮಾಡ್ತಾ ಇದ್ದಾರೆ. ಇದರಿಂದ ಎಲ್ಲ ನೋವುಂಡಂಥ ಅನೇಕ ಇಲ್ಲಿನ ಗ್ರಾಮಸ್ಥರು ಈಗ ನಮ್ಮ ವಾಹಿನಿಗಳನ್ನು ಸಂಪರ್ಕಿಸಿರುವಾಗ ನಾವು ಇಲ್ಲಿಗೆ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಹಾಗೂ ಪ್ರತಿಯೊಬ್ಬರ ದಾಖಲಾತಿಗಳನ್ನು ಪರಿಶೀಲಿಸಿದಾಗ ಪ್ರತಿಯೊಂದು ವಿಷಯವೂ ಸಹ ಸಾರ್ವಜನಿಕರು ಹೇಳ್ತಾರೆ ವಿಷಯ ನಿಜವಾಗಿ ಕಂಡು ಬಂದಿದ್ದು, ಇಲ್ಲಿ ಬುದ್ಧಿವಂತ ನಾಗರಿಕರನ್ನು ಸಹ ಅಮಾಯಕರನ್ನಾಗಿ ಮಾಡಿರೋದು ಕಂಡು ಬರ್ತಾ ಇದೆ. ಒಬ್ಬನ ಸ್ವಹಿತಾಸಕ್ತಿಗೆ ಇಲ್ಲಿ ಅನೇಕ ಜನರನ್ನ ಬಲಿ ಕೊಡೋ ಕೆಲಸ ನಡೀತಾ ಐತೆ. ಈಗ ಈ ಮೂಲದ ನಿವಾಸಿಗಳ ಮಾತುಗಳನ್ನು ನಾವು ಸ್ವಲ್ಪ ಆಲಿಸೋಣ. ಹಾಗೇನೆ ಇಲ್ಲಿ ವ್ಯವಸ್ಥಿತವಾಗಿ ಸಂಚು ಮಾಡಿ ಜನರಿಗೆ ಮೋಸ ಮಾಡ್ತಾ ಐತೆ ಅನ್ನೋದು ಎದ್ದು ಕಾಣ್ತಾ ಇದೆ. ಕೆ ಇ ಬಿನವರು ಲೈನನ್ನು ಏಕಾಏಕಿ ಬಂದು ವಿದ್ಯುತ್ ಸಂಪರ್ಕ ತಪ್ಪಿಸಿದ್ದಾರೆ. ಅದ್ರ ಬಗ್ಗೆ ನಾವು ಪ್ರಶ್ನೆ ಮಾಡಿದಾಗ ನಮಗೆ ಪಂಚಾಯತಿಯಿಂದ ಇದು ಅಕ್ರಮ ನಿವೇಶನಗಳು ಅಂತೇಳಿ ಲೀಸ್ಟ್ ಕೊಟ್ಟಿದ್ದಾರೆ, ಆದ್ರಿಂದ ನಾವು ವಿದ್ಯುತ್ ಸಂಪರ್ಕ ಕಲ್ಪಿಸಿರೋದನ್ನ ತೆಗೆದಿದ್ದೀವಿ ಅಂತ ಹೇಳಿದ್ದಾರೆ. ಅಟ್ಲೀಸ್ಟ್ ಮಾನವೀಯತೆ ದೃಷ್ಟಿಯಿಂದಲಾದರೂ ಇಲ್ಲಿರ್ತಕ್ಕಂಥ ಈ ಬೀದಿ ದೀಪಗಳನ್ನಾದರೂ ಬಿಡ್ಬೋದಾಗಿತ್ತು. ಅವನ್ನು ಸಹ ಯಾವುದೇ ಕಾರಣಕ್ಕೂ ಬಿಡದಾಗೆ ಇವರು ವಿದ್ಯುತ್ ಸಂಪರ್ಕವನ್ನು ತೆಗೆದಿದ್ದಾರೆ. ಅಂದರೆ ಇವರಿಗೆ ಯಾವ ರೀತಿ ಹೇಳ್ಬೇಕು? ಆ ರಾಜಕೀಯ ಮುಖಂಡನ ಒತ್ತಡದಿಂದ ಈ ಕೆಲಸ ಮಾಡಿದಾರ ಅಥವಾ ಸಾರ್ವಜನಿಕರಿಗೆ ತೊಂದರೆ ಕೊಡಬೇಕು ಅನ್ನೋ ಉದ್ದೇಶಕ್ಕೆ ಈ ಕೆಲಸ ಮಾಡಿದಾರೆ ಗೊತ್ತಿಲ್ಲ. ಇದ್ರ ಬಗ್ಗೆ ನಾಳೆ ಸಹ ನಾವು ಮತ್ತೆ ಕೆ ಇ ಬಿ ಅಧಿಕಾರಿಗಳು ಶಿರಾದ ಎ ಡಬಲ್ ಇ ಶಾಂತರಾಜ್ ಅವರನ್ನು ಸಹ ಮೀಟ್ ಮಾಡ್ತೀವಿ. ಜೊತೆಗೆ ಇಲ್ಲಿನ ಗ್ರಾಮ ಪಂಚಾಯಿತಿ ಸುಮಾರು ಇಪ್ಪತ್ತ ಎಂಟು ವರ್ಷಗಳಿಂದಲೂ ಮನೆಯನ್ನು ಕಟ್ಟಿಕೊಟ್ಟಿದ್ದಾರೆ. ಈ ಮನೆಗಳಿಗೆ ಇಂದಿರಾ ಆವಾಸು, ಆಶ್ರಯ ಯೋಜನೆ, ಈ ಗ್ರಾಮ ಪಂಚಾಯತಿಯಲ್ಲಿ ಬರ್ತಕ್ಕಂಥ ಉಚಿತ ಯೋಜನೆಗಳ ಮೂಲಕ ಹಣವನ್ನು ಹಾಕಿ ಮನೆಗಳನ್ನು ಕಟ್ಟಿಕೊಟ್ಟಿದ್ದಾರೆ. ಹಾಗೆ ಉಣ್ಣೆ ಮತ್ತು ಕೈಮಗ್ಗ ನಿಗಮದಿಂದಲೂ ಸಹ ಸಾಲ ಸೌಲಭ್ಯವಾಗಿ ಇಲ್ಲಿ ವಾಸ ಇರೋದಕ್ಕೆ ಮನೆಗಳನ್ನು ಕಟ್ಟಿಕೊಟ್ಟಿದ್ದಾರೆ. ಇದೇ ಜಾಗದ ಪತ್ರಗಳ ಮೇಲೆ ಎಲ್ಲ ವ್ಯವಹಾರ ನಡೆದಿದ್ರು ಸಹ ಈಗ ಈ ಇಲ್ಲಿರ್ತಕ್ಕಂಥ ನಿವೇಶನಗಳು ಮತ್ತು ವಸತಿಗಳು ಅಕ್ರಮ ಹೇಗಾದವು ಅನ್ನೋದೇ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಇದಕ್ಕೆ ಪಂಚಾಯತಿ ಪಿ ಡಿ ಒಗಳು ಸಹ ಉತ್ತರ ನೀಡಬೇಕು. ಹಾಗೇನೆ ಇವೆಲ್ಲ ವಿಷಯಕ್ಕೂ ಕಾರಣಕರ್ತನಾದ ಆ ಮುಖಂಡನು ಸಹ ಮುಂದೆ ಬಂದು ತನ್ನ ತಪ್ಪನ್ನು ಒಪ್ಕೊಂಡು ಇವರಿಗೆಲ್ಲನ ಇರ್ತಕ್ಕಂಥ ಜನಗಳಿಗೆ ತೊಂದರೆ ಆಗಿರ್ತಕ್ಕಂಥವ್ರಿಗೆ, ಅನ್ಯಾಯಕ್ಕೊಳಗಾದವರಿಗೆ ಸಹಾಯ ಮಾಡಿ ಇವರ ನಿವೇಶನಗಳನ್ನು ಇವರಿಗೆ ಉಳಿಸಿಕೊಟ್ಟು ಕಾಪಾಡ್ತಾರೆ ಅಂತ ಭರವಸೆಯಿಂದ ನಾವು ಈ ವಿಡಿಯೋ ಮಾಡ್ತಿದ್ದೀವಿ. ಈ ವಿಷಯ ಇಲ್ಲಿಗೆ ಬಿಡಲ್ಲ, ಇದ್ರ ಬಗ್ಗೆ ಸಂಪೂರ್ಣ ತನಿಖೆಗೆ ಒತ್ತಾಯಿಸ್ತಾನ. ನಾಳೆ ಶಿರಾ ನಗರದ ಕೆ ಇ ಬಿ ಆಫೀಸ್ ಬಳಿ ಈ ಫಲಾನುಭವಿಗಳ ಜೊತೆ ನಾವು ಸಹ ಇರ್ತೀವಿ. ನೀವು ಬನ್ನಿ, ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.
ಬಾ ಸ್ನೇಹಿತರೆ ನಮಸ್ಕಾರ, ನಾನು ಬಾಲಕೃಷ್ಣ ಬರಗೂರು ಮಾತಾಡ್ತಾ ಇದ್ದೀನಿ. ನನ್ನ T V channel Bargur T V ವೀಕ್ಷಕರಿಗೆಲ್ಲ ಒಂದು ಸುದ್ದಿ. ಇವತ್ತು ನನ್ನ ಬಂದು ನೋಡಿ, ಇಲ್ಲೇನು ಜನ ನಿಂತಿದ್ರಲ್ಲ, ಇವರೆಲ್ಲ ಒಂದು ಅನ್ಯಾಯಕ್ಕೆ ಒಳಗಾಗಿರೋಂಥ ಇವರೆಲ್ಲ ಏನಪ್ಪ ಅಂತಂದರೆ ಸುಮಾರು ವರ್ಷಗಳಿಂದ ನನ್ನ ಗಮನಕ್ಕೆ ತಂದಿದ್ರು.
ಏನು? ಬಾ ಪಾಪ.
ಬಟ್ ನಾನು ಯಾವುದೇ ರೀತಿ ಧ್ವನಿ ಎತ್ತಕ್ಕೆ ಆಗ್ತಾ ಇರಲಿಲ್ಲ. ಯಾಕೆ ಧ್ವನಿ ಎತ್ತಕ್ಕೆ ಆಗ್ತಾ ಇರಲಿಲ್ಲ ಅಂತಂದ್ರೆ ಇಲ್ಲಿ ಪ್ರಭಾವಿ ಮುಖಂಡರ ಒತ್ತಡಗಳು ಜಾಸ್ತಿ ಇದ್ವು. ಜೊತೆಗೆ ಇಲ್ಲಿ ಒಂಟಿ ಹೋರಾಟ ಮಾಡ್ತಾ ಇದ್ರು. ಈ ಕಡೆ ಆ ಕಡೆ ಒಂಟಿ ಹೋರಾಟ ಮಾಡ್ತಾ ಇದ್ರು ಜನ. ಒಂಟಿ ಹೋರಾಟ ಮಾಡಿದಾಗ ಬೇಡ ಬೇಡ ಒಂಟಿ ಹೋರಾಟ ಮಾಡಿದಾಗ ಯಾವತ್ತೂ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ಒಗ್ಗಟ್ಟಿನಲ್ಲಿ ಬಲವಿದೆ ಹೇಳ್ತಾರಲ್ಲ, ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದಕ್ಕೆ ನೀವೆಲ್ಲ ಒಗ್ಗಟ್ಟಾದ್ರೆ ಗೆಲ್ಲೋದು ಬಿಡೋದು ಸೆಕೆಂಡ್ರಿ, ಒಗ್ಗಟ್ಟಿಂದ ಇರಬೇಕು. ನೋಡಿ, ಇದು ಹಳೆ ಪಾಣಿ, ಹಿಂಗೆ ಇಟ್ಕೊಳ್ಳೋಣ ಒಂದು ನಿಮಿಷ. ನೋಡಿ, ಇದು ಹಳೆ ಪಾಣಿ ನೋಡ್ಬೋದು ನಿಮಗೆ. ಇದು ಎಲ್ ವೀರಣ್ಣ ಅಂತ ಇದೆ ನೋಡಿ ಇಲ್ಲಿ, ಎಲ್ ವೀರಣ್ಣ. ಇದು ಇನ್ನೂರ ಹದಿನಾರು ಬಾರ್ ಎರಡು ಅಂದ್ರೆ ಇವ್ರು ತಗೊಂಡಿರೋ ಅಂತಹ ಜಾಗಗಳು ಇನ್ನೂರ ಹದಿನಾರು ಬಾರ್ ಎರಡರಲ್ಲಿ ಇದಾವೆ.
ಮಾಲೀಕರು ಜಮೀನು
ಇದೇನಾಗಿದೆ ಈಗ ಏನಾಗಿದೆ ಅಂತ ಅಂದ್ರೆ ಇದು ನಂಬರ್ ದಿನ ಬರಮ್ಮ ಈ ಕಡೆಗೆ ಬಾ ಬಾ. ಈಗ ಏನಾಗಿದೆ ಅಂತಂದ್ರೆ ಇದು ಯಾರಿಗೋ ಮೂರ್ ಜನಕ್ಕೆ ಪರಭಾರೆ ಆಗ್ಬಿಟ್ಟಿದೆ. ಈಗ ಪರಭಾರೆ ಆಗಿ ಇವ್ರಿಗೆ ನ್ಯಾಯ ಕೊಡ್ಸಾರ ಯಾರು ಇಲ್ಲ. ಪರಭಾರೆ ಹೇಗ್ ಮಾಡಿದ್ರು ಯಾರು ಮಾಡಿದ್ರು ಅಂತಾನೂ ಗೊತ್ತಿಲ್ಲ. ಇವ್ರಿಗೆ ಯಾರಿಗೂ ಇನ್ಫಾರ್ಮೇಶನ್ ಕೊಟ್ಟಿಲ್ಲ. ಇವರೆಲ್ಲ ದುಡ್ಡು ಕೊಟ್ಟಿದಾರೆ, ಫ್ರೀಯಾಗಿ ತಗೊಂಡಿಲ್ಲ. ಆಮೇಲೆ ಫ್ರೀಯಾಗಿ ಯಾರಿಗೂ ಫ್ರೀಯಾಗಿ ತಗೊಂಡಿದ್ರೇನಪ್ಪ?
ಇಲ್ಲ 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 ಇಲ್ಲ, ಎಲ್ಲ ದುಡ್ಡು, ಪ್ರತಿಯೊಂದಕ್ಕೂ ದುಡ್ಡು.
ಲಕ್ಷ ಕೊಟ್ಟಾಯ್ತು ಹಾಕಿದೀವಿ
ಪಂಚಾಯತಿ ಖಾತೆ ಮಾಡೋದು ಕೂಡ ದುಡ್ಡು ಕೊಟ್ಟಿದ್ದೀವಿ.
ನೋಡಿ. ನಾನ್ ಮಾತಾಡೋದ್ಕಿಂತ ಜಾಸ್ತಿ ಇವ್ರ ಮಾ ಇವರೇ ಮಾತಾಡಿದ್ರೆ ಒಳ್ಳೇದು.
ಖಾತೆ
ಅಣ್ಣ ಬಾಣ ಒಂದ್
ಹಾ,
ಮಾಡ್ಕೊಡಕ್ ಕೂಡ ಕೊಟ್ಟಿದ್ದೀವಿ ನಾವು.
ಸ್ವಲ್ಪ ಬಾಣ ಇವಾಗ
ಆ ಖಾತೆ ಹಂಗೆ ಮಾಡಲ್ಲ ಅನ್ನೋದಕ್ಕೆ ಅದಕ್ಕೆ ಕೂಡ ದುಡ್ಡು ಕೊಟ್ಟಿದ್ದೀವಿ.
ದುಡ್ಡು ಹಾಕಿದೀವಿ ನಾವು.
ಹೆಸರಿ ಮಾಡಿಸ್ಕೊಡ್ತೀವಿ ಅಂತ ಎರಡೆರಡ್ ಸಾವಿರ ತಗೊಂಡಿದಾರ ಸಾ.
ಹಾ, ಎರಡೆರಡು ಸಾವಿರ ಇಟ್ಕೊಟ್ಟಲ್ಲ ದುಡ್ಡು ನಿಂತ್ಕೊಂಡು ಹಿಂಗ್ ನಮ್ಗೆ ಅನ್ಯಾಯ ಮಾಡ್ಯಾರ.
ಬೇಸ್ ಮಟ್ಟ ಮಾಡ್ತಾ ದುಡ್ಡನ್ನು ಕೊಟ್ಟು ಇಸ್ಕೊಂಡಿವಿ. ಈಗ ನಾವು ತಾಲೂಕಿನ ಜನಪ್ರಿಯ ಶಾಸಕರಾದ ಟಿ ಬಿ ಜಯಚಂದ್ರ ಅವ್ರಿಗೆ ಮನವಿ ಮಾಡ್ಕೊಳ್ಳೋದು ಒಂದೇ ನೋಡಪ್ಪ, ಇವರೆಲ್ಲರ ಪರವಾಗಿ ಇನ್ನೂ ಜನ ಇನ್ನೂ ಸ್ವಲ್ಪ ಜನ ಬರ್ಬೇಕು. ನೋಡಿ, ಈ ಮನೆ ಹೇಮಣ್ಣ ಅಂತ ಇದ್ರು ಪಾಪ, ಅವ್ರ ಅನಾಥಾಶ್ರಮದಲ್ಲಿದ್ದಾರೆ. ಅವ್ರಿಗೆ ಗೊತ್ತಿಲ್ದಂಗೆ ಇವತ್ತು ಈ ಮನೆ ಇದೆ, ನಾಳೆ ಈ ಮನೆನೇ ಇರಲ್ಲ, ಹೇಳಕ್ ಆಗಲ್ಲ. ಯಾಕಂದ್ರೆ ಧ್ವಂಸ ಮಾಡ್ಬೋದು. ಇವತ್ತು ಕೆ ಇ ಬಿ ನವ್ರು ಬಂದ್ಬಿಟ್ಟು ಇದು ಪಂಚಾಯತಿ ನಾವ್ ಯಾವ್ದೇ ರೀತಿ ಎನ್ ಒ ಸಿ ಕೊಟ್ಟಿಲ್ಲ ಅಂತ ಬರ್ಕೊಟ್ಟಿದಾರಂತೆ. ಹಾಗಾಗಿ ಕೆ ಇ ಬಿನವ್ರು ಬಂದ್ಬಿಟ್ಟು ಯಾರಿಗೂ ಇಂಟಿಮೇಶನ್ ಕೊಟ್ಟಿಲ್ಲ.
ಮನೆಗಿದ್ದಂಗೆ.
ಒಂದು ಡೋರ್ ಮೇಲೆ ಯಾವ್ದೋ ಒಂದು ನೋಟಿಸ್ ಅಂಟ್ ಹಾಕಿದ್ದಾರೆ. ನೋಟಿಸ್ ಅಂಟ್ ಹಾಕ್ಬಿಟ್ಟು
ನಕಲಿ ದಾಖಲಾತಿಗಳೊಂದಿಗೆ ಮನವಿ ಮಾಡಿರ್ತಕ್ಕಂಥ ರುದ್ರೇಶ್ ಎನ್ನುವವರ ರೀಸರ್ವೆ ನಂಬರ್ ಇನ್ನೂರ ಹದಿನಾರು ಬಾರ್ ಹತ್ತು ಎನ್ನ ಎಂಬ ದಾಖಲೆಗಳನ್ನು ಪಡೆದು ಮೂಲ ಇಪ್ಪತ್ತೈದು ವರ್ಷದಿಂದ ವಿದ್ಯುತ್ ಸಂಪರ್ಕ ಪಡೆದಿರುವವರ
ಹದಿನಾರು
ಇನ್ನೂರ ಹದಿನಾರು ಬಾರ್ ಎರಡರಲ್ಲಿ
ಏಕಾಏಕಿ ಕಡಿತಗೊಳಿಸಿ
ಕಡಿ ವೀರಮ್ಮ
ಪಡೆದಿರ್ತಕ್ಕಂಥವರಾಗಿ ನಾವು ಇದ್ದೇವೆ.
ಇನ್ನೂರ ಹದಿನ
ಮಲ್ಲಣ್ಣನ ಮಾಲೀಕ ಅಲ್ಲಿ ಎಲ್ಲ ಈರಣ್ಣನ ಮಾಲೀಕತ್ವದಲ್ಲಿ ನಾವು ಈಗ ಮೂವತ್ತು ವರ್ಷದಲ್ಲಿ ವಾಸವಾಗಿದ್ದೇವೆ. ಆದರೆ ಈಗ ಅಕ್ರಮವಾಗಿ ಅವನು ನಮ್ಮ ಮೇಲೆ ಇನ್ನೂರ ಹದಿನಾರು ಹತ್ತು ಮಾಡಿಕೊಂಡು ಇವತ್ತು ನಮ್ಮನ್ನೆಲ್ಲರನ್ನು ಇವತ್ತು ಅವನು ಅಕ್ರಮವಾಗಿ ನಮ್ಮನ್ನು ನಮ್ಮ ಮೇಲೆ ದೌರ್ಜನ್ಯವನ್ನು ಮಾಡುತ್ತಿದ್ದಾನೆ.
ಒಕ್ಕಲೆಬ್ಬಿಸುತ್ತಿದ್ದಾನೆ.
ಹ
ಜಿ ಪಿ ಎ ಮೇಲೆ ಕರೆ ಮಾಡ್ಕೊಂಡವ್ನ ಹಂಗೇನೆ.
ಹ ಮಾಡುತ್ತಿದ್ದಾನೆ.
ಅದು ಸುದ್ದಿ ಬೇಡ.
ಅದಕ್ಕೆ ನೀವು ನಮಗೆ
ಇಲ್ಲ, ಹಂಗೆ ಆಗಿರೋದು.
ನಮ್ಗೆ ರಿಯಿತಿಯನ್ನು ಮಾಡಿಕೊಡಬೇಕು.
ನೀನ್ ಕೇಳ್ದಾಗೆಲ್ಲ ಸುಮ್ಮನೆ
ಈ ರೀತಿ ನ್ಯಾಯ ಮಾಡ್ಸಿಲ್ಲ.
ಈಗ ಒಂದೇ ಮನವಿ ಏನಪ್ಪಾ ಅಂತಂದ್ರೆ, ತಾಲೂಕಿನ ತಾಲೂಕಿನ ಆ, ಹೆಸರಾಂತ E O sir R Harish sir, ಆಮೇಲೆ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲೆಯ
ಒಂದೇ ಮನವಿಯನ್ನು ನಾವು ಮಾಡಿಕೊಳ್ಳುತ್ತೇವೆ. ಹ ಹ
ಸಿ ಎಸ್
ಸಿಇಒ ಪ್ರಭು ಸಾರು, ಜೊತೆಗೆ ತಾಲೂಕಿನ ಎಂ ಎ ಶಾಸಕರು ಜಯಚಂದ್ರ ಸಾಹೇಬ್ರು, ಇವ್ರಿಗೆ ಟಿ ಬಿ ಜಯಚಂದ್ರ ಸಾಹೇಬ್ರು, ಇವ್ರಿಗೆ ನಿಜವಾಗ್ಲೂ ನೀವು ನ್ಯಾಯ ಕೊಡಿಸ್ಲೇಬೇಕು.
ಡಿ ಸಿ.
ಯಾಕಂದ್ರೆ ಇವರು ತುಂಬಾ ಬಡವರು, ಇವ್ರ ಹತ್ರ ಯಾವುದೇ ರೀತಿ ದುಡ್ಡಿಲ್ಲ. ಆ ಕಾಲದಾಗ ನೀವು ಅರ್ಥ ಮಾಡ್ಕೋಬೇಕು, ಹದಿನೈದು ಇಪ್ಪತ್ತು ವರ್ಷದಿಂದ ಯಾವ ರೀತಿ ದುಡ್ಡಿಗೆ ಕಷ್ಟ ಇತ್ತು. ಇಪ್ಪತ್ತೈದು ವರ್ಷ ಅಂತ ಹೇಳ್ತಾರೆ, ಇಪ್ಪತ್ತೈದು ವರ್ಷದಿಂದ ದುಡ್ಡು ಕೊಟ್ಟು ಎಷ್ಟೋ ಅಲ್ಪ ಸ್ವಲ್ಪ ಕೊಟ್ಟು ಖರೀದಿ ಮಾಡಿದ್ದಾರೆ.
ಇಪ್ಪತ್ತೈದು ವರ್ಷ.
ಖರೀದಿ ಮಾಡಿರೋದನ್ನ ಇವತ್ತು ಖಾತೆ ನಂಬರು, ಸರ್ವೆ ನಂಬರು ಎಲ್ಲ ಬದಲು ಮಾಡ್ಯಾರ. ಇದು ಹಣವಂತರ ದೌರ್ಜನ್ಯ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಕೈ ಕೈವಾಡದಿಂದ
ಹಣವಂತರು ಏನ್ ಮಾಡ್ತಾರೆ, ಅಧಿಕಾರಿಗಳಿಗೆ ಹಣ ಕೊಟ್ಟು ಸರ್ವೆ ನಂಬರು, ಖಾತೆ ನಂಬರು, ಆಮೇಲೆ ಪರಭಾರೆ ಹೆಂಗಾಯ್ತು ಏನಾಯ್ತು
ಅಕ್ರಮವಾಗಿ ಮಾಡಿಕೊಂಡಿದ್ದಾರೆ.
ನಕಲಿ ದಾಖಲೆಗಳು
ಇದೆಲ್ಲ ಕೂಲಂಕುಷವಾಗಿ ನೀವು ತಗ್ಸಿ ಇವ್ರಿಗೆ ನ್ಯಾಯ ಕೊಡಿಸ್ಬೇಕು. ಜೊತೆಗೆ ಕೆಇಬಿನವರು ಯಾವ ಆಧಾರದ ಮೇಲೆ ಇದು ತೆಗ್ದಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಪ್ರಶ್ನೆ ಮಾಡ್ತೀವಿ.
ಅವ್ರು ಕೇಳ್ಕೊಳ್ತಾರೆ.
ಈಗ ಆಲ್ರೆಡಿ ಫೋನ್ ಅಲ್ಲಿ ಕೂಡ ನಾವು ಪ್ರಶ್ನೆ ಮಾಡ್ತೀವಿ, ಪ್ರಶ್ನೆ ಮಾಡಿದೀವಿ ಆಲ್ರೆಡಿ. ಫೋನಲ್ಲಿ ಕೂಡ ನಾವು ಪ್ರಶ್ನೆ ಮಾಡಿದೀವಿ. ಈಗ ನಾಳೆ ಲೈವ್ ಆಗಿ ನಾವು ಹೋಗಿ ಪ್ರಶ್ನೆ ಮಾಡ್ತೀವಿ ಕೆ ಬಿನವ್ರಿಗೆ, ಯಾವ ರೀತಿ ನೀವು ಇಲ್ಲಿ ಬೀದಿ ದೀಪ ಆಗ್ಲಿ ಇದೆಲ್ಲ. ನೋಡಿ, ಇನ್ನೊಂದು ವಿಚಾರ, ನೀವು ಎಷ್ಟು ಎರಡ್ ಸಾವಿರದ ಐದು ಆರನೇ ಇಸ್ವಿಲಿ ತಾಲೂಕ್ ಪಂಚಾಯತಿಯಿಂದ ಕುಡಿಯೋ ನೀರಿನ ಸಿಸ್ಟಮ್ ಮಾಡಿದ್ದಾರೆ, ಆಯ್ತಾ?
ಒಂದು ಟ್ಯಾಂಕ್ ಸಿಸ್ಟಮ್ ಮಾಡಿದ್ದಾರೆ.
ಇದು ಅನಧಿಕೃತ ಆಗಿದ್ರೆ ಕುಡಿಯೋ ನೀರಿನ ಸಿಸ್ಟಮ್ ಯಾಕ್ರಿ ದುಡ್ಡು ಹಾಕಿದ್ರಿ ಸರ್ಕಾರದಿಂದ ನೀವು?
ಯಾವ ಯೋಜನೆ ಮುಖಾಂತರ ಹಾಕಿದ್ರು?
ಆಮೇಲೆ ಇಲ್ಲಿ ನೋಡಿ ಮೂರ್ ಕಂಬ ಉಣಿದ್ದಾರೆ, ತೋರ್ಸೋಣ ಮೂರ್ ಕಂಬನ.
ವಿದ್ಯುತ್ ಸಂಪರ್ಕ ಇಲಾಖೆ
ಆ ಮೂರ್ ಕಂಬನ ಯಾವ ಆಧಾರದ ಮೇಲೆ ಇಲ್ಲಿ ಕಾಂಟ್ರಾಕ್ಟ್ ಕೊಟ್ಟು ಟೆಂಡರ್ ಕೊಟ್ಟು ಉಣಿದ್ರು ಕೆ ಬಿನವರು? ಇದು ಅನಧಿ ಅನಧಿಕೃತ ಅಂತ ಹೇಗೆ ಹೇಳ್ತಾರೆ?
ಕಲ್ ವ್ಯವಸ್ಥೆ ಕಲ್ಪಿಸಿ ಅನಧಿಕೃತ ಅಂತ ಹೆಂಗ್ ಹೇಳ್ತಾರೆ?
ಆ ಜೊತೆಗೆ ಗ್ರಾಮ ಪಂಚಾಯತಿಯಿಂದ ಟಾಯ್ಲೆಟ್ ರೂಮ್ ಹಾಕೊಟ್ಟಾರೆ.
ಹಾ,
ಇದು ಯಾವ ರೀತಿ ಅನಧಿಕೃತ ಅಂದ್ರೆ, ಅನಧಿಕೃತ ಹಾಕಿದ್ರೆ ಶೌಚಾಲಯ ಯಾಕೆ
ಶೌಚಾಲಯಗಳು
ಯಾಕೆ ಹಾಕ್ಬೇಕಾಯ್ತು?
ಹಾಕೊಟ್ರು? ಜೊತೆಗೆ ಗ್ರಾಮ ಪಂಚಾಯತಿಯಿಂದ ಮನೆ ಹಾಕೊಟ್ಟಾರೆ, ಅನಧಿಕೃತ ಆಗಿದ್ರೆ ಮನೆ ಯಾಕೆ ಹಾಕೊಡ್ಬೇಕು?
ಯಾವ
ಇದು ನಮ್ಮ ಪ್ರಶ್ನೆ, ನನ್ನ ಒಬ್ಬನ ಪ್ರಶ್ನೆ ಅಲ್ಲ, ಇದು ಎಲ್ಲರ ಪ್ರಶ್ನೆ.
ಎಲ್ಲ
ಮೂಲ
ಮೂಲ
ಎಲ್ಲಾರ್ಗು
ಎಲ್ಲರಿಗೂ
ನಾನ್ ಹೇಳೋದಿಷ್ಟೇ,
ಮತ್ತೆ
ಬೀದಿ ಬೀದಿ ದೀಪನೂ ಸಹಿತವಾಗಿ ತೆಗೆದಿದ್ದಾರೆ.
ನಾ ಇದು ನೋಡಿ, ಇದು ಕೈ ಮುಗಿದು ಕೇಳ್ಕೊತಾ ಇದೀವಿ, ಇಲ್ಲಿರೋರ್ಗೆ ಯಾರಿಗೂ ಅನ್ಯಾಯ ಆಗ್ಬಾರ್ದು, ಇದೇ ನಮ್ಮ ಒಂದು ಮನವಿ.
ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು.
ಇನ್ನು ಮಿಕ್ಕಿದ್ದೇನೆ ಇವ್ರು ಮಾತಾಡ್ತಾರೆ, ನಾನು ಇಷ್ಟು ಹೇಳಿದನ್ನ ಇದನ್ನ ಮಿಕ್ಕಿದವ್ರು ಮಾತು.
ಹ.
ಕಂಪ್ಲೇಂಟ್ ಸಹ ಕೊಟ್ಟು ಬಂದಿದೀವಿ ಸ್ವಾಮಿ. ಅದನ್ನ ಇನ್ನ ನಮ್ಮನ್ನ ಕರ್ಸಿಲ್ಲ. ಹೇಳ್ತೀವಿ, ಕರ್ಸಿ ಕೇಳಿ ನಿಮ್ಗೆ ನ್ಯಾಯ ಕೊಡಿಸ್ತೀವಿ ಅಂತಂದು ಹೇಳಿದ್ರು. ಪಟ್ನಹಳ್ಳಿ ಸ್ಟೇಷನ್ ಕಂಪ್ಲೇಂಟನ್ನು ಕೊಟ್ಟು ಬಂದಿದ್ದೀವಿ.
ಕೊಟ್ಟಾದ್ಮೇಲೆ ಈ ರೀತಿ ಆಗಿದೆ.
ಎಲ್ಲ ಇದ್ ಮಾಡಿರೋನು ಕೊಟ್ಟು ಬಂದ ಮೇಲೆ ಈ ಕರೆಂಟು ಎಲ್ಲ ತೆಗೆದವ್ರು. ಇಲ್ಲಿ ಓಡಾಡಕ್ ಆಗ್ತಾ ಇಲ್ಲ ಸಾಯಂಕಾಲ ಟೈಮು. ಎಲ್ಲ ಹಾ ಎಲ್ಲ ಫುಲ್ಲು ಮುಳ್ಳು ಎಲ್ಲ ಅಳ್ಬಿಟ್ಟು ನಾನಾ ತರ ತೊಂದರೆ ಕೊಡ್ತಾವ್ರೆ ಇವಾಗ.
ವಾಸ ಮಾಡೋಕ್ಕೂ ಆಗ್ತಾ ಇಲ್ಲ, ಕಿರುಕುಳ, ಹಿಂಸೆ
ಹ್ಮ್ ಒಬ್ರಿಂದ ಒಬ್ರಿಗೆ ಹಿಂದ್ಗುಂಟೆ ಮೊನ್ನೆ ಚೇಂಜ್ ಮಾಡ್ಕೊಂಡವ್ರು ರೀಸೆಂಟ್ ಆಗಿ ಸ್ವಾಮಿ. ಗೋ ಹಿರಿಯೂರ್ ಗೋಪಿನಾಥ ಅನ್ನೋರ್ ತಗೊಂಡು ಅವ್ನು ಮೊನ್ನೆ ಇನ್ನೊಬ್ರಿಗೆ ರೀಸೆಂಟ್ ಆಗಿ ಚೇಂಜ್ ಮಾಡ್ಯಾವ್ರಿ.
ಅದು ಬೇಕಾಗಿಲ್ಲ.
ಒಟ್ಟಿಗೆ ನಮಗೆ
ಆಗಲ್ಲ ಅವ್ರು.
ಸ್ವಾಮಿ, ನಾವು ಕೂಲಿ ಮಾಡ್ಕೊಂಡ್ ತಿಂತೀವಿ ಸ್ವಾಮಿ.
ಫಲಾನುಭವಿಗಳಿಗೆ ಬಹಳ ತೊಂದರೆ ಕೊಡ್ತಾವ್ರೆ. ತಾವು ದಯಮಾಡಿ
ನಾವು ದಿನ ಕೂಲಿ ಹೋಗ್ತಾ ಇದೀವಿ.
ಎಲ್ಲ ಹೇಳ್ಬಾರ್ದು.
ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ಕೇಳ್ತೀವಿ.
ನಾವು ಕೂಲಿ ಮಾಡ್ಕೊಂಡು ಹತ್ತು ರೂಪಾಯಿ ಒಂದ್ ರೂಪಾಯಿ ಕೂಡಿ ಇಟ್ಕೊಂಡು ನಾವು ಕೊಟ್ಟಿದೀವಿ ಸ್ವಾಮಿ
ನಾನು ಮೂರ್ ಸರಿ ಹೇಳಿದ್ದೀನಿ, ಅವ್ನು ಸುದ್ದಿ
ಹಾ,
ಜಾಗಕ್ಕೆ.
ಹೇಳ್ಬೇಡ.
ನಮಗೆ ಬಡವರಿಗೆ ಒಂದ್ ಸ್ವಲ್ಪ ಸಹಕಾರ ಮಾಡಿ
ಹೆಸರು ಹೆಸರು ಬೇಡದ ಯಾರ್ದನು ಹೆಸರು ಹೇಳ್ಬಾರ್ದು.
ಅಲ್ಲ ಅಲ್ಲ ಸ್ವಾಮಿ, ನನ್ ಗಂಡ ಇಲ್ಲ ಮಗ ಇಲ್ಲ ಅಂತ ನನ್ ತೀರಾ ಅನಾಥಕ್ಕೆ ಅಂದಂಗೆ ನನ್ಗಿಂತ ಅನ್ಯಾಯ ಮಾಡೋರು ಸ್ವಾಮಿ.
ನಮ್ಗ ಅನ್ಯಾಯ ಆದಂಗ್ ನೋಡಿ.
ನನ್ ನ್ಯಾಯ ದೊರಕಿಸ್ಕೊಡ್ರಿ.
ದುಡ್ಡು ಕೊಟ್ಟು ಖರೀದಿ ಮಾಡಿರ್ತಕ್ಕಂಥ
ಊರ್ ಬಿಟ್ಟು ಹೋಗ್ಬೇಕು.
ಆ ದುಡ್ಡು ಕೊಟ್ಟು ತಕೊಂಡಿದ್ದೀನಿ ಸ್ವಾಮಿ ನಾನು, ಏನ್ ಪುಕ್ಸಟ್ಟೆ ಕೊಟ್ಟಿಲ್ಲ ಅವರು.
ನಿವೇಶನದಲ್ಲಿ ಅದು
ಹಾ,
ಎಲ್ಲ ದುಡ್ಡು ಕೊಟ್ಟಿ ಸ್ವಾಮಿ,
ನಾವು ದುಡ್ಡು ಕೊಟ್ಟಿದ್ದೀವಿ ಸ್ವಾಮಿ, ದುಡ್ಡು ಕೊಟ್ಟೆ ತಗೊಂಡ್ರ. ನಮ್ಗೆ ಅನ್ಯಾಯ ಇಪ್ಪತ್ತೈದು ವರ್ಷ ಆಯ್ತು.
ಇಪ್ಪತ್ತೈದು ವರ್ಷ.
ಅದೇ ನಮ್ ಅಂಡರ್ ಪಂಚಾಯತ್ ಸ್ಯಾಂಕ್ಷನ್ ಆಗಿತ್ತು ಮನೆ, ಅದು ಅದ್ ಹೆಂಗ್ ಮಾಡ್ಕೊಟ್ರು ನಮ್ಗೆ? ಏನು ದತ್ತ ಇಲ್ಲನೇ ಮಾಡ್ಕೊಟ್ರ ನಮ್ಗೆ.
ನೀವು ದುಡ್ಡು ಕೊಟ್ಟೆ ತಗೊಂಡಿದ್ರ ಸೈಟ್?
ತಗೊಂಡಿದ್ದು ಸೈಟು.
ಈ ರೀತಿ ವಾಸ ಮಾಡುತ್ತಿರುವ
ಲಕ್ಷಾನ್ಗಟ್ಲೆ ದುಡ್ಡು ಕೊಟ್ಟು ನಾವೆಲ್ಲ ಸುರಿದು ಇವಾಗ ನಾವು ಬೀದಿ ಪಾಲಾಗಿದ್ದೀವಿ. ಈಗ ಯಾತದು ಇಲ್ಲಿ ಇಲ್ಲ. ಬಾಕ್ಲಾಗ ಬಾ ಬಾಕ್ಲಾಗ ಒಂದ್ ನೋಟಿಸ್ ಅಂಟಿಸಿ ಹೋಗಿದ್ರೆ ಒಂದ್ ಬಲ್ಬ್ ಇಲ್ಲ, ಒಂದ್ ಇದಿಲ್ಲ. ಏನು ವಾಸ ಮಾಡಕ್ಕೆ ತೊಂದ್ರೆ
ಗಂಡ ಇಲ್ಲ, ಏನಿಲ್ಲ, ಅನ ಪರದೇಸಿ ಮಕ್ಕಳು ಸಾಕೊಂಡ್ ಇದ್ದೀನಿ. ಅನ ಪರದೇಸಿ
ಅಧಿಕಾರ ಐತಿ ಅಂತ ಹೇಳಿ ತೊಂದರೆಗಳು ಕೊಟ್ಬಿಟ್ರೆ ನಾವ್ ಎಲ್ಲಿ ಹೋಗ್ಬೇಕೀಗ?
ಮಾಡ್ಬೇಕು, ಜೀವನ ಮಾಡ್ಬೇಕು ಸ್ವಾಮಿ ನಾವು.
ಏಟ ನಡೀತೈತೆ ಅಂತಂದೇಳಿ
ಇಲ್ಲಿ ನಾವು ಮೂಲ ಇಪ್ಪತ್ತೈದು ವರ್ಷ ಇದ್ದಾಗ ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆನೂ ಇರಲಿಲ್ಲ, ಕರೆಂಟಿನ ವ್ಯವಸ್ಥೆನೂ ಇರಲಿಲ್ಲ. ನಾವು ಮೊದಲು ಬಂದಾಗ ಎಲ್ ವೀರಣ್ಣ ಅವ್ರು ಬಂದಾಗ ಆಗ ನಾವು ಸುಮಾರು ಒಂದೂವರೆ ಕಿಲೋಮೀಟರ್ ಇದ್ದ ನೀರು ತಂದುಬಿಟ್ಟು ಬೀದಿ ದೀಪ ಹಚ್ಕೊಂಡು ಆ ಮನೆಯಲ್ಲಿ ನಾವು ನಾವು ಲ್ಯಾಂಪ್ ಹಚ್ಕೊಂಡು ಜೀವನ ಮಾಡಿದ್ದೀವಿ. ಕಾಲ ನಂತರ ನೀರು ಪಂಚಾಯತಿದಲ್ಲೂ ಹಾಕಿದ್ರು, ಇದನ್ನು ಹಾಕಿದ್ರು, ನಮ್ಗೆ ಒಳ್ಳೇದಾಯ್ತು ಅಂತೇಳಿ ಕರೆಂಟ್ ಎಳ್ಸ್ಕೊಂಡ್ವಿ. ಇವತ್ತು ಬೀದಿ ದೀಪನೂ ಇಲ್ಲದೆ ನಾವಿಲ್ಲದ ಸಮಯದಲ್ಲಿ ಬಂದು ನೋಟಿಸ್ ಹಂಚ್ಕೊಂಡು, ನನಗೆ ಕೆ ಸೆಟ್ ಎಕ್ಸಾಮ್ ಇತ್ತು, ನಾನು ಓದೋಕ್ಕೋಸ್ಕರ ನಾನು ಬೆಂಗಳೂರಿಗೆ ಹೋಗಿದ್ದೆ ಟ್ರೈನಿಂಗಿಗೆ. ತುಮಕೂರಲ್ಲಿ ಎಕ್ಸಾಮ್ ನಡೀತು, ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ಕೆ ಸೆಟ್ಟು. ಆ ಎಕ್ಸಾಮ್ ಮುಗಿಸ್ಕೊಂಡು ಬಂದು ನಾನು ನೋಡ್ತಕ್ಕ ಸೋಮವಾರದ ಬಂದ ತಕ್ಷಣ ಕಾಲೇಜ್ ಮುಗಿಸ್ಕೊಂಡು ಬಂದು ನೋಡಿದ ತಕ್ಷಣ ಮನೆ ದೀಪನೂ ಜ ಮನೆ ದೀಪದ್ದು ಅದು ಅಕ್ರಮ ನಾನು ಕೊಟ್ಟಿಲ್ಲ, ಅದು ನಾನು ಕೊಡಬೇಕಾಗಿತ್ತು, ಅದು ನನ್ನ ತಪ್ಪಾಗಿದೆ, ಕೊಟ್ಟಿಲ್ಲ, ಕಿತ್ಕೊಂಡು ಹೋಗ್ಲಿ. ನಾನು ಬೀದಿ ದೀಪದಾಗಾದರೂ ವಾಸ ಮಾಡ್ತಿದ್ದೆ, ಆದರೆ ಆ ಬೀದಿ ದೀಪವನ್ನು ಸಹಿತವಾಗಿ ಕಡೆಗಣಿಸಿದ್ದಾರೆ. ನಾನು ಕೇಳಿದರೆ ಅದಕ್ಕೆ ಯಾರೂ ಸಹಿತವಾಗಿ ಆನ್ಸರ್ ಮಾಡ್ತಿಲ್ಲ. ದಯವಿಟ್ಟು ನನಗೆ ಯಾರೂ ಸಹಿತ ಅಟ್ಲೀಸ್ಟ್ ಬೀದಿ ದೀಪದಲ್ಲಾದರೂ ನಾನು ಇರ್ತೀನಿ, ಬೀದಿ ದೀಪನಾದರೂ ಸಹಿತವಾಗಿ ಗ್ರಾಮ ಪಂಚಾಯತಿ ಅವ್ರು ಬಂದು ಕಲ್ಪಿಸ್ಕೊಡ್ಬೇಕು. ಆಗ ನಾನು ಯಾವುದೇ ರೀತಿಯಲ್ಲಿ ಇಲ್ಲಿ ಇಪ್ಪತ್ತು ವರ್ಷದಿಂದ ಹೆಂಗೆ ಸ್ವಾಧೀನ ಭಾವದಲ್ಲಿದ್ದೇನೋ ಅದೇ ರೀತಿಯಲ್ಲಿ ನಮಗೆ ಇದಕ್ಕೆ ಸಂಬಂಧಪಟ್ಟವರೆಲ್ಲ ಬಂದು ನನಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಕೈ ಮುಗಿದು ಪತ್ರಿಕಾ ಪತ್ರಿಕಾ ಮಾಧ್ಯಮದ ಮುಖಾಂತರವಾಗಿ ಕೇಳ್ಕೊಳ್ತಾ ಇದ್ದೀನಿ. ಇವರೆಲ್ಲ ನಮ್ಗೆ ಬಂದು ಸಪೋರ್ಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಮನೆ ನಮ್ಗೆ ಉಳಿಸ್ಕೊಡಿ, ನನಗೇನು ಕೇಳೋದಿಲ್ಲ. ದಯವಿಟ್ಟು ನಿಮ್ಗೆ ಇದಕ್ಕೆ ಸಂಬಂಧಪಟ್ಟರು ನನ್ನ ಮನೆಯನ್ನ ನನಗೆ ಉಳಿಸ್ಕೊಡಿ. ಏನು ಇಪ್ಪತ್ತು ವರ್ಷದಿಂದ ಅಂತ ನಾನು ಹೇಳ್ತಾ ಇದ್ದೀನಿ.
ನಾವು ಎಲ್ ವೀರಣ್ಣರ ಹತ್ರ ಪರ್ಚೇಸ್ ಮಾಡಿದ್ದೀವಿ. ಅವರು ಸುಮಾರು ಇದನ್ನ ರಿಜಿಸ್ಟರ್ ಮಾಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸುಮಾರು ದಿನದಿಂದ ಹಿಂಗೆ ಸತಾಯಿಸ್ತಾ ಇದ್ದಾರೆ, ಇನ್ನೂವರೆಗೂ ಮಾಡಿಸ್ಕೊಟ್ಟಿಲ್ಲ. ಜಿ ಪೇ ಜಿ ಪೇ ಮಾಡಿಸ್ಕೊಟ್ಟಿದ್ದಾರೆ. ಆಮೇಲೆ ಈ ನಾರಾಯಣಪ್ಪ ಅನ್ನೋರು ಇದಕ್ಕೆ ಇದಕ್ಕೆ ಸುಮಾರು ಜನ ಇಲ್ಲಿ ಗ್ಯಾಂಗಿಂಗ್ ಗ್ಯಾಂಗಿಂಗ್ ಇದೆ ಸ್ವಾಮಿ, ಇವ್ರಿಗೆ ಕೈ ಕಡಿವಾಣ ಹಾಕ್ಕೊಡ್ಬೇಕಂತ ಹೇಳಿ ನಮ್ಮ ನಿಮ್ಮಲ್ಲಿ ದಯವಿಟ್ಟು ಕೇಳ್ಕೊಂತ ಇದ್ದೀವಿ.
ಸ್ನೇಹಿತರೆ, ಈಗ ಇವರು ಮಾತಾಡಿದ್ದನ್ನ ನೀವು ಕೇಳಿಸ್ಕೊಂಡ್ರಿ. ಕನಿಷ್ಠ ಬೀದಿ ದೀಪನಾದ್ರೂ ಬಿಡ್ಬೋದಾಗಿತ್ತು ಅಧಿಕಾರಿಗಳು ಅಂತ. ಮನೆದು ಮೀಟರ್ ಕಿತ್ಕೊಂಡು ಹೋಗಿದ್ದಾರೆ. ಮೀಟರ್ ಯಾಕೆ ಕರೆಂಟ್ ಬಿಲ್ ಕಟ್ಟಿಲ್ವಾ? ಇಷ್ಟು ದಿನ ಮತ್ತೆ ಕರೆಂಟ್ ಬಿಲ್ ಕಟ್ಟಿಸ್ಕೊಳ್ಳ ನೀವ್ ಹೆಂಗ್ ಸುಮ್ನೆ ಬಿಟ್ಟಿದ್ರಿ?
ಮೀಟರ್ ದುಡ್ಡು ಕಟ್ಟಿಲ್ವಾ?
ಆ ಮೀಟರ್ ದುಡ್ಡು ಕಟ್ಟಿಲ್ವಾ? ಮೀಟರ್ಗೆ ಲಂಚ ತಗೊಂಡಿರ್ತೀರಾ ನೀವು, ಎರಡೆರಡು ಸಾವಿರ ಮೂರ್ ಮೂರ್ ಸಾವಿರ ಅಲ್ಲ ಲಂಚ ತಗೊಂಡ್ ಹಾಕಿರ್ತೀರಾ, ಮೀಟರ್ ಹಾಕಿದೀರಾ. ಜೊತೆ ಅಟ್ಲೀಸ್ಟ್ ನಿಮ್ಮ ಕರುಣೆ ಇಲ್ವೇನ್ರಿ ನಿಮ್ಗೆ ಇಂಥ ಜನಗಳ ಮೇಲೆ? ಇವ್ರ ಮೇಷ್ಟ್ರು ಇಲ್ಲೇ ಇದಾರೆ, ಈ ಮನೆ ಬಿಟ್ಟು ಖಾಲಿನೇ ಮಾಡಿಲ್ಲ ಇವರು. ಆಯ್ತಾ? ಈ ಭಾಗ್ಯಮ್ಮನು ಇಲ್ಲೇ ಐತೆ,
ಎಲ್ಲರೂ ಇದೀವಿ.
ಮೀಟರ್ ರನ್ನಿಂಗ್ ನಾಗ ಐತೆ, ಚಾಲ್ತಿ ಇರ್ತಕ್ಕಂಥ ಮೀಟರ್ನ ತೆಗೆದುಕೊಂಡು ಹೋಗಿದ್ದಾನೆ.
ಅಟ್ಲೀಸ್ಟ್
ಹನ್ನೆರಡು ಯೂನಿಟ್ ಈ ತಿಂಗಳು ಓಡಿದೆ. ಈ ತಿಂಗಳು ಬಂದು ರನ್ನಿಂಗ್ ಇರೋ ಮೀಟರ್ನ ವಾಸ ಇಲ್ಲ, ವಾಸ ಇಲ್ದಿರೋ ಮೀಟರ್ ಹೆಂಗ್ರಿ ಓಡುತ್ತೆ?
ಈ ತಿಂಗಳು ಪಾವತಿ
ಪ್ರಶ್ನೆ ಕೇಳ್ತೀನಿ,
ಇಲ್ಲ ಅಂದ್ರೆ ಮೀಟರ್ ಹೆಂಗ್ ಓಡುತ್ತೆ? ಹನ್ನೆರಡು ಯೂನಿಟ್ ಓಡಿದೆ ಈ ತಿಂಗಳು. ಓಡಿರ್ತಕ್ಕಂಥ ಮೀಟರ್ನ ತೆಗೆದುಕೊಂಡು ಹೋಗಿದ್ದಾರೆ.
ಏಕಾಏಕಿ ಕಡಿತಗೊಳಿಸಿ
ಏಕಾಏಕಿ ಕಡಿತಗೊಳಿಸಿದ್ದಾರೆ. ವಾಸ ಇಲ್ಲ ಅಂದ್ರೆ ಮೀಟರ್ ಹೆಂಗ್ ಓಡುತ್ತಾ ಅಂದ್ಮೇಲೆ ಮೀಟರ್ ಹೆಂಗ್ ಓಡುತ್ತೆ ರನ್ನಿಂಗು?
ನೋಡಿ, ಇಷ್ಟು ದಾಖಲೆಗಳನ್ನ ಇಲ್ಲಿ ಶೇಖರಣೆ ಮಾಡಿ ಕೊಟ್ಟಿದ್ದಾರೆ. ಇದನ್ನ ನೋಡೋಣ, ಎಲ್ಲ ಅಧಿಕಾರಿಗಳಿಗೆಲ್ಲ, ಮೇಲ್ವರ್ಗದ ಅಧಿಕಾರಿಗಳಿಗೆ ನಾನು ತಲುಪಿಸ್ತೀನಿ. ತಲುಪಿಸ್ಬಿಟ್ಟು ನಾನು ಮುಂದೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತೀನಿ. ಈ ವಿಡಿಯೋ ಲೈವ್ ಮಾಡೋದಕ್ಕೆ ನನಗೆ ನೋಡಿ ಹಿಡ್ಕೊಳ್ಳೋಣ ಮನವಿ ಮಾಡಿದರು. ನಾನು ಆ್ಯಕ್ಚುಲಿ ಇದ್ರ ಬಗ್ಗೆ ನಾನು ತಲೆ ಕೆಡ್ಸ್ಕೊಂಡಿರಲಿಲ್ಲ, ಯಾಕಂದರೆ ಸುಮಾರು ದಿನದಿಂದ ನನಗೆ ಹೇಳಿದರು. ಈ ಲಾಸ್ಟ್ ಬಂದು ಮನವಿ ಮಾಡಿ ನೋಡಿ ಸೈನ್ ಹಾಕೆಲ್ಲ ಕೊಟ್ಟಿದ್ದಾರೆ. ಹಾಗಾಗಿ ನನಗೆ ಜನ ಮುಖ್ಯ. ನಮ್ಮ ಮನೆಯವ್ರ ಮೆಂಬರು, ಆ ಮೆಂಬರ್ ಇವತ್ತಿರುತ್ತೆ ನಾಳೆ ಹೋಗುತ್ತೆ, ಜನ ಮುಖ್ಯ ಅಂತ ಹೇಳ್ಬಿಟ್ಟು ನಾನು ಬಂದಿದ್ದೀನಿ. ಯಾಕಂದರೆ ಪಂಚಾಯತಿ ಮೆಂಬರ್ ಆದರೆ ಬಾಯಿ ಮುಚ್ಕೊಂಡಿರ್ಬೇಕು, ಯಾವುದೇ ಕೆಲಸ ಮಾಡೋಕ್ಕಾಗಲ್ಲ. ಅದು ಬಿಟ್ಟು ಬಂದಿದ್ದೀನಿ. ಜೊತೆಗೆ ದಾಖಲಾತಿಗಳಿದ್ದಾವೆ. ಈ ದಾಖಲಾತಿ ಮುಖಾಂತರ ನೋಡಿ, ಈಗ ಪಂಚಾಯತಿನ ಕೇಳ್ಕೊಂಡ್ರೆ ಅವರು ದಯವಿಟ್ಟು ಬೀದಿ ದೀಪ ಹಾಕಿಸ್ಕೊಡಿ ಅಂತ ಪಿ ಡಿ ಒ, ದಯವಿಟ್ಟು ಪಿ ಡಿ ಒ ಸಾಹೇಬ್ರೆ, ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ, ನಾಳೆ ಬೆಳಿಗ್ಗೆನೆ ಇಲ್ಲಿ ಬೀದಿ ದೀಪ ಹಾಕ್ಕೊಡ್ಬೇಕು ನೀವು. ಕೆ ಬಿ ಆರ್ಗೆ ನಾವು ಲೈನ್ ಕೊಡ್ತೀವಿ, ಲೈನ್ ಎಲ್ಲಿ ಕಿತ್ತಾಕಿದ್ರೆ ಹೇಳ್ಬಿಟ್ಟು ಕನೆಕ್ಷನ್ ಕೊಡಕ್ಕೆ ಕೇಳ್ತೀವಿ ನಾವು. ದಯವಿಟ್ಟು ನಾಳೆ ಬೆಳಿಗ್ಗೆ ನೀವು ಇದನ್ನ ಬೀದಿ ದೀಪ ಹಾಕಿ ಕೊಟ್ಟು ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತಾ ಇದ್ದೀನಿ.
ಜೊತೆಗೆ ನಾವು ಎಲ್ ಫೋರ್ ಪಿ ಮಾಧ್ಯಮದವರ ಇವರ ಮನವಿ ಮೇರೆಗೆ ಸದರಿ ಇನ್ನೂರ ಹದಿನಾರು ಬರಗೂರು ರಿಸರ್ವ್ ನಂಬರ್ ಬಾರ್ ಎರಡರಲ್ಲಿ ಮೂವತ್ತು ವರ್ಷದಟ್ಟಿ ವಿದ್ಯುತ್ ಸಂಪರ್ಕ ಕಲ್ಪಿಸಿರ್ತಕ್ಕಂಥ ವ್ಯಕ್ತಿಗಳಿಗೆ ನಕಲಿ ದಾಖಲಾತಿಗಳೊಂದಿಗೆ ಅದ್ ಇದು ಯಾರು ಹಣದ ದೌರ್ಜನ್ಯ, ಹಣದ ಹಣ ಒಂಥರ ದೌರ್ಜನ್ಯದಿಂದ ಅರ್ಜಿ ಪಡೆದು ಮೂಲತಃ ಬೇಸ್ಕಾಂನವರೇ ಸಂಪರ್ಕ ಕಡಿಸಿರ್ತಕ್ಕಂಥ ಕಲ್ಪಿಸಿರ್ತಕ್ಕಂಥ ಮೀಟರ್ಗಳನ್ನು ಏಕಾಏಕಿ ಕಡಿತಗೊಳಿಸಿ ಅನ್ಯಾಯಗೊಳಿಸಿರುತ್ತಾರೆ. ಇದು ಮೇಲಾಧಿಕಾರಿಗಳ ಗಮನಕ್ಕೆ ತರದೆ ವಿವಿಧ ರೀತಿಯ
ಅಡ್ಡಾದಿಡ್ಡಿ ಕಿತ್ತೆಸ್ತವ್ರೆ.
ಓಡಾಡುವವರಿಗೆ
ಅಡ್ಡಾದಿಡ್ಡಿ
ಏಕಾಏಕಿ ಕಿತ್ತಿರೋದ್ರಿಂದ ಯಾರು ಓಡಾಡುವಂತಹ ಮಹಿಳೆಯರಿಗೆ ಹಾಗೂ ಮುದುಕರಿಗೆ, ವಯಸ್ಸಾದವರಿಗೆ
ಅಡ್ಡಾದಿಡ್ಡಿ ಕಿತ್ತೆಸ್ತವ್ರೆ.
ಬೇಕೇ ಬೇಕು,
ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ನಮ್ಮ ಹಕ್ಕು, ನಮಗೆ ನ್ಯಾಯ ಬೇಕೇ
ಬೇಕು, ಬೇಕು, ನಮ್ಗೆ ನ್ಯಾಯ ಬೇಕು,
ಬೇಕೇ ಬೇಕು. ನಮ್ಮ ಮನೆ, ನಮ್ಮ ನಿವೇಶನ, ನಮ್ಮ ಸೂರು ಬೇಕೇ ಬೇಕು.
ನಮ್ಮ ಮಾಲೀಕತ್ವ, ನಮ್ಮ ಮನೆ.
ಅನಧಿಕೃತವಾಗಿ ವಿದ್ಯುತ್ ಸಂಪರ್ಕವನ್ನು ಕಡಿತ ಮಾಡಿದ ಕೆಇಬಿಗೆ
ನ್ಯಾಯ ಬೇಕು.
ಬಡವರ ಬಾಳಿಗೆ ಕೊಳ್ಳಿಡಲು ಹೊರಟಿರುವ ಮುಖಂಡರುಗಳಿಗೆ
ಕೊನೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ನೋಡಿದವರು ಜಿಲ್ಲಾಧಿಕಾರಿಗಳಿಗೆ, ತಾಲೂಕಿನ ಇ ಒ ಅವ್ರಿಗೆ, ನಮ್ಮ ಹೆಮ್ಮೆಯ ತಾಲೂಕಿನ ಶಾಸಕರಿಗೆ ಹಾಗೂ ಸಿ ಇ ಒ ಆದಂಥ ಪ್ರಭು ಅವ್ರಿಗೆ ಶೇರ್ ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಮನವಿ ಮಾಡಿಕೊಂಡು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.